ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಲೋಕಸಭೆ ಚುನಾವಣೆ ಹತ್ತಿರವಾಗ್ತಾ ಇದ್ದಂತೆಯೇ ವಿವಿಧ ಪಕ್ಷಗಳು ತಮ್ಮ ರಾಜಕೀಯ ಚಟುವಟಿಕೆಗಳನ್ನ ಚುರುಕುಗೊಳಿಸ್ತಾ ಇವೆ. Narendra Modi ನೇತೃತ್ವದ ಬಿಜೆಪಿ ಸರ್ಕಾರ ಮತ್ತೆ ಮೂರನೇ ಬಾರಿಗೆ ಕೇಂದ್ರದಲ್ಲಿ ಅಧಿಕಾರ ಹಿಡಿಯಲು ಸಾಕಷ್ಟು ಕಸರತ್ತನ್ನ ನಡೆಸ್ತಾ ಇದೆ. ತಮ್ಮ ವಿರೋಧಿಗಳು ಸಹ ಮೋದಿಯವರ ಕಾರ್ಯವೈಖರಿಯನ್ನ ಹೊಗಳ್ತಾ ಇದ್ದಾರೆ ಅಂತ ಬಿಂಬಿಸಲಾಗ್ತಾ ಇದೆ. ಇದರ ಭಾಗವಾಗಿ ಈಗ ಕರ್ನಾಟಕದ ಇಂಧನ ಸಚಿವರಾದಂತಹ K J George ಅವರ ಪುತ್ರಿ Thara K George ಅವರು ಮೀಡಿಯಾ ಸಂವಾದದಲ್ಲಿ ಪಾಲ್ಗೊಂಡು ನಮ್ಮ ಪ್ರಧಾನಿ ಮೋದಿಜಿಯವರನ್ನ ಹೊಗಳಿ ಕೊಂಡಾಡಿದ್ದಾರೆ ಎಂಬ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಈ ಕುರಿತು ಫ್ಯಾಕ್ಟ್ ಚೆಕ್ ನಡೆಸಿದಾಗ Thara K George ಅವರು Malayalam ನ ಖ್ಯಾತ ನಿರ್ದೇಶಕ ದಿವಂಗತ KG George ಅವರ ಮಗಳಾಗಿದ್ದು, ಕರ್ನಾಟಕದ ಇಂಧನ ಸಚಿವರಾದಂತಹ K J George ಅವರ ಮಗಳಲ್ಲ. ಪ್ರಸ್ತುತ ತಾರಾ ಅವರು ಕತರ್ನಲ್ಲಿರುವ ರಾಜಮನೆತನದ ಸ್ವಂತ ವಿಮಾನದಲ್ಲಿ ಕ್ಯಾಬಿನ್ ಸಿಬ್ಬಂದಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಿಫೋರ್ ಬ್ಲೇಜ್ Malayalam ಎಂಬ ಸುದ್ದಿವಾಹಿನಿಯು Thara K George ಅವರ ಸಂದರ್ಶನವನ್ನು ನಡೆಸಿದ್ದು, ನಾನು ಹಿಂದೂ ಧರ್ಮದ ಹಾದಿಗೆ ಬಂದಾಗ ನನಗೆ ಅನೇಕ ವಿಷಯಗಳು ಅರ್ಥವಾಯಿತು ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಈ ಸಂದರ್ಶನವನ್ನ ಹಂಚಿಕೊಳ್ಳಲಾಗಿದೆ. K J George ಅವರಿಗೆ ಇಬ್ಬರು ಮಕ್ಕಳಿದ್ದು, ಅವರ ಹೆಸರು ರಾಣಾ ಮತ್ತು ರೆನಿತಾ. ಇವರು ಇತ್ತೀಚೆಗೆ ಯಾವುದೇ ಸಂದರ್ಶನ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡಿರಲಿಲ್ಲ. ಆದ್ದರಿಂದ ಇಂಧನ ಸಚಿವರಾದಂತಹ K J George ಅವರ ಪುತ್ರಿ Thara K George ಎಂಬುದು ಸುಳ್ಳಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.